ಸ್ನೇಹಿತರೆ, ನಾವು ಹೋಗ್ತಾ ಇರುವಂಥದ್ದು ನಮ್ಮ ಕೇದಾರ್ನಾಥ್ ಯಾತ್ರೆನಲ್ಲಿ ಅಕ್ಕಲಕೋಟೆ ಮಹಾರಾಜರ ಸನ್ನಿಧಾನಕ್ಕೆ, ಸ್ವಾಮಿ ಸಮರ್ಥರು. ಹಾಗೆ ಒಂದು ತುಂಬ ಜನ ಕನ್ಫ್ಯೂಸು, ನನಗೂ ಅರ್ಲಿ ಸ್ಟೇಜಸ್ಸಲ್ಲಿ ಕನ್ಫ್ಯೂಸ್ ಇತ್ತು, ಹಾಗೆ ನಮ್ಮ ಹರೀಶ್ಗೂ ಕೂಡ ಕನ್ಫ್ಯೂಸ್ ಇತ್ತು. ಸ್ವಾಮಿ ಸಮರ್ಥರು ಬೇರೆ, ಸಮರ್ಥ ರಾಮದಾಸರು ಬೇರೆ. ಏನಕ್ಕೆ ಅಂತ ಹೇಳಿದ್ರೆ, ಅಕ್ಕಲಕೋಟೆಲಿರೋರು ಸ್ವಾಮಿ ಸಮರ್ಥರು, ಸಜ್ಜನ್ಗಢಲ್ಲಿ ಶಿವಾಜಿ ಗುರುಗಳೇನಿದ್ರು ಅವರು ಸಮರ್ಥ ರಾಮದಾಸರು. ಅಕ್ಕಲಕೋಟೆ ಮಹಾರಾಜರು 1854ರಲ್ಲೇನೋ ಬರ್ತಾರೆ ಇಲ್ಲಿಗೆ. ಸಾವಿರದ ಒಂದು 22 ವರ್ಷ ಇರ್ತಾರೆ. ನನಗೆ ಅದು ಸ್ವಲ್ಪ ಒಂದು 2 ವರ್ಷ ಡೇಟ್ ಕನ್ಫ್ಯೂಸು. 1878ರಲ್ಲೋ 76ರಲ್ಲೋ ಅವರು ಇದೇ ಜಾಗದಲ್ಲಿ ಇದನ್ನ ಹೊಂದ್ತಾರೆ. ಎಲ್ಲ ಜಾಗಗಳನ್ನ ಸುತ್ತಾರೆ, ಭಾರತದಲ್ಲಿ ಎಲ್ಲ ಕ್ಷೇತ್ರಗಳನ್ನ ಸುತ್ತಾರೆ. ಕೊನೆಗೆ ಕೊನೆ 20 ವರ್ಷ ಬರ್ತಾರೆ. ಅವರು ಏನು ಅಂತ ಹೇಳಿದ್ರೆ, ಅವ್ರನ್ನ ನೋಡಿದ್ರೆ ತುಂಬಾ ಸಿಡುಕು. ಅವ್ರ ಫೇಸ್ ನೋಡ್ಬೇಕು ನೀವು, ಮಖ ಒಂಥರ ಸಿಡುಕು, ಅವ್ರು ನೋಡಿದ್ರೇನೆ ಭಯ ಆಗತ್ತೆ ಆ ಥರ. ಅವರು ಮಾಡದೇ ಇರುವಂಥ ಪವಾಡಗಳೆಲ್ಲ ತುಂಬ ಪವಾಡಗಳನ್ನು ಮಾಡಿದ್ದಾರೆ ಅಕ್ಕಲಕೋಟೆನಲ್ಲಿ. ಒಂದೊಂದೇ ಹೇಳ್ತಾ ಹೋದ್ರೆ ತುಂಬ ಟೈಮ್ ಆಗುತ್ತೆ. ಸುಮ್ಮನೆ ಒಂದು 2 ಪವಾಡಗಳನ್ನ ನಾನು ನಿಮ್ಗೆ ಹೇಳ್ತೀನಿ.
ಈಗ
ಇಲ್ಲಿಂದ ಅಕ್ಕಲಕೋಟ 22, ಸೋಲಾಪುರ 60, ಕರ್ನಾಟಕ ರಸ್ತೆ ಮುಕ್ತಾಯ, Karnataka road ends, thank you. ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡರ್ ಶುರುವಾಗತ್ತೆ. ಅದು ಯಾವುದು ಬೋರ್ಡ್ ಇರೋದು? ಅಕ್ಕಲಕೋಟ 22, ಅಕ್ಕಲಕೋಟ ತಾನೆ? ಓಕೆ.
ಆರಾಮ್ ಮಾಡಿ ಸರ್. ಆ ಯಮ್ಮನ ಕಿವಿ ಕೇಳಿಸಲ್ಲ. ಆ ಮಗುನ ಆ ಕಡೆ ಬಿಟ್ಕೊಂಡು ಈ ಕಡೆಗೆ ಬರ್ಬೇಕು ಅಲ್ಲಿ.
ಯಾರನ್ ಮಾಡಿ, ಯಾರನ್ ಮಾಡಿ, ಯಾಮ ಜನ ಒಂಥರ ಹೊರಟು.
ಅಲ್ಲ, ಮಗುನ ಆ ಕಡೆ ಬಿಟ್ಕೊಂಡು ಇವ್ರಿಗೆ ಏನು ಆಗ್ಲಿ ಬಿಡು.
ದೇವಸ್ಥಾನ ದೇವಸ್ಥಾನ ಯಾವ ಕಡೆ? ಅಕ್ಕಲಕೋಟೆ ಮಹಾರಾಜರು, ಸ್ವಾಮಿ ಸಮರ್ಥರು. ಎಲ್ಲಿ ಪಾರ್ಕಿಂಗು?
ಮುಂದೆ ರೈಟ್ ಅನ್ಸುತ್ತೆ. ಅವ್ನು ರೈಟ್ ಹೇಳಿದ್, ಮುಂದೆ ರೈಟು.
ಮುಂದೆ ರೈಟ್ ಹೇಳದ್ನಾ?
ಹ್ಞೂ.
ಓಕೆ,
ಆ ಟೋಪಿ ಹಾಕೊಂಡಿರೋ ಕೇಳಿ ಯಜಮಾನ್ರೆ.
ಇಳಿಸಿ, ಗ್ಲಾಸ್ ಇಳಿಸಿ.
ಚಾಯ್ ಕಾ ದುಕಾನ ಏನೋ.
ಅಕ್ಕಲಕೋಟ
ಏ, ಇಲ್ಲಿ ಕೇಳಪ್ಪ, ಇಲ್ಲೇನೋ ಮೇಡಮ್ ಅವರು ಇಲ್ಲ, ಆ ಮೇಡಮ್ನ ಕೇಳ, ಕೇಳ ಅವ್ರನ್ನ.
ಕೇಳಿ ಹರೀಶ್, ಬಂದಿರ ಸುಮಾರು ಗಾಡಿಗಳವ. ಹಾಂ, ಇಲ್ಲಿ ಲೆಫ್ಟ್, ಇಲ್ಲಿ ಹೋಗ್ತಾ ಇದೆಯಲ್ಲ, ಇದೇ ಪಾರ್ಕಿಂಗು. ಲೆಫ್ಟಾ ನೋಡಿ, ನೋಡ್ಕೊಂಡು ಹೋಗಿ. ನನಗೂ ಮರ್ತಂಗ ಆಗ್ಬಿಟ್ಟಿದೆ.
ಪಾರ್ಕಿಂಗ್ ಈ ಕಡೆ ಗಾಡಿಗಳು ಹೋಗ್ತಾ ಇದೆ.
ಇಲ್ಲ ಇಲ್ಲ, ಲೆಫ್ಟು ದೇವಸ್ಥಾನ ಮುಂದಕ್ಕೆ ಹೋಗ್ತದೆ ರೋಡು. ಆ ಪಾರ್ಕಿಂಗ್ ಎದುರುಗಡೆನೆ ದೇವಸ್ಥಾನಕ್ಕೆ ಹೋಗುವಂಥದ್ದು.
ಹ್ಞೂ. ಪಾರ್ಕಿಂಗ್ ಬೋರ್ಡ್ ನೋಡಲ್ಲ ಹಾಕಿದ್ರು.
ಪೇ ಆ್ಯಂಡ್ ಪಾರ್ಕ್. ಹೇಳ್ಕೊಳ್ಳಿ ಒಳಕ್ಕೆ, ಹೇಳ್ಕೊಳ್ಳಿ ಒಳಕ್ಕೆ, ಅವನು ಹೋಗಲ್ಲ. ಇದು ದೇವಸ್ಥಾನ ಒಳಗಡೆ.
ಓ ಸಾ.
ಇಲ್ಲಿ ಅಕ್ಕಲಕೋಟೆ ಪಾರ್ಕಿಂಗ್ ಹತ್ರನೇ ಶಿವಾಜಿ ಮಹಾರಾಜರನ್ನ ಸ್ಟ್ಯಾಚ್ಯೂ ಮಾಡಿ ನಿಲ್ಲಿಸಿದ್ದಾರೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಕ್ಲೋಸ್ ಮಾಡಿಬಿಟ್ಟಿದಾರಾ?
ಸ್ನೇಹಿತರೆ, ನಾನು ಬಂದಿದ್ದೀನಿ ಅಕ್ಕಲ್ಕೋಟೆಗೆ. ಅಕ್ಕಲ್ಕೋಟೆ ಮಹಾರಾಜರು ಅಂದರೆ ಸ್ವಾಮಿ ಸಮರ್ಥ ಅಂತ ಹೇಳಿ, ಇವ್ರನ್ನ ದತ್ತಾವತಾರಿಗಳು ಅಂತ ಹೇಳಿ ಹೇಳ್ತಾರೆ. ನಾವಿಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗಿ ಪ್ರತಿಯೊಂದು ವ್ಯೂನ ತೋರಿಸ್ತೀನಿ ದೇವಸ್ಥಾನದ ಒಳಗಡೆ ಎಲ್ಲ. ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ದತ್ತಾವತಾರಿಗಳು ಅಂದರೆ ದತ್ತಾತ್ರೇಯರ ಬಗ್ಗೆ ಪ್ರವಚನವನ್ನು ಮಾಡ್ತಾ ಇದ್ದಂಥವ್ರು. ಇಲ್ಲಿಗೆ ಅವರು ಅಕ್ಕಲ್ಕೋಟೆಗೆ ಅಂದರೆ ಎಲ್ಲ ಕಡೆ ಓಡಾಡ್ತಾರೆ. ಕಾಶಿಗೆ ಹೋಗಿರ್ತಾರೆ, ನಮ್ಮ ಕರ್ನಾಟಕಕ್ಕೂ ಬಂದಿರ್ತಾರೆ, ಬೇರೆ ಬೇರೆ ಕಡೆ ಎಲ್ಲ ಓಡಾಡಿರ್ತಾರೆ. ಅವ್ರು ಇಲ್ಲಿಗೆ ಬರೋದು 1854ರಲ್ಲಿ ಬಂದು 1878ವರೆಗೂ ಇಲ್ಲೇ ಇರ್ತಾರೆ, ಸುಮಾರು 22 ವರ್ಷ. ತದನಂತರ ಇಲ್ಲೇ ಕಾಲವಾಗ್ತಾರೆ. ಅವ್ರ ಸಮಾಧಿ ಕೂಡ ಇಲ್ಲೊಂದು ಕಿಲೋಮೀಟ್ರಲ್ಲಿದೆ. ಅವರಿದ್ದಂಥ ಜಾಗವನ್ನು ದೇವಸ್ಥಾನ ಮಾಡಿರುವಂಥದ್ದು. ಅವ್ರು ಉಪಯೋಗಿಸ್ತಾ ಹಾಸಿಗೆ, ಅವರ ಪಾದುಕೆ ಇದೆ. ಸೊ ಬನ್ನಿ, ದೇವಸ್ಥಾನ ದರ್ಶನ ಮಾಡಿಸ್ತೀನಿ. ಅವ್ರದ್ದು ತುಂಬ ಪವಾಡಗಳಿದೆ. ಪವಾಡಗಳು ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಅವರು ಇಲ್ಲಿಗೆ ಬಂದಾಗ ಅವರು ತುಂಬ ಕೋಪಿಸ್ಟ್ರು. ಅದನ್ನು ಕತೆ ನಾನು ಡೀಟೇಲಾಗಿ ನಾನು ಕಾರಲ್ಲಿ ಹೇಳ್ತಾ ಹೋಗ್ತೀನಿ, ಆ ಸ್ಟೋರಿನ ಜಾಯಿನ್ ಮಾಡ್ತಾ ಹೋಗ್ತೀನಿ, ಯಾಕಂದರೆ ಸುತ್ತಮುತ್ತ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಬನ್ನಿ, ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ಆ ಹಿಂದೆಗಡೆ ಸ್ಟ್ಯಾಚ್ಯೂ ಏನಿದೆ, ಆ ಸ್ಟ್ಯಾಚ್ಯೂ ಎಲ್ಲ ಓಪನ್ ಇತ್ತು, ಇದೆಲ್ಲ ಏನೂ ಇರಲಿಲ್ಲ. ಈಗ ಏನೋ ಮಾಡಿದ್ದಾರೆ, ಕೌಂಟರ್ಸ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಅಕ್ಕಲ್ಕೋಟೆನಲ್ಲಿ ಲತಾ ಮಂಗೇಶ್ಕರ್ ಅವರು ಯೂಸ್ ಮಾಡ್ತಾ ಅಂತ ಎರಡು ಕಾರುಗಳನ್ನು ನಿಲ್ಲಿಸಿದ್ದಾರೆ. ಒಂದು ಶೆವರ್ಲೆಟ್ದು ಒಂದು ನೋಡಿ. ಅದನ್ನೇ ಲತಾ ಮಂಗೇಶ್ಕರ್ ಅವರು ಇಲ್ಲಿ ಅಕ್ಕಲ್ಕೋಟೆ ಟ್ರಸ್ಟಿಗೆ ಇಲ್ಲಿನ ಮಹಾರಾಜರು ಏನಿರ್ತಾರೆ ಅಂದರೆ, ಅವರ ಸ್ವಾಮಿ ಸಮರ್ಥರ ಅವರ ಪದ್ಧತಿನ ಯಾರು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ ಅವರಿಗೆ ಗಿಫ್ಟ್ ಕೊಟ್ಟಿದೆ ಅಂತ. ಅದಕ್ಕೆ ಎರಡು ಕಾರುಗಳನ್ನು ಹಾಗೆ ಮ್ಯೂಸಿಯಂ ಥರ ನಿಲ್ಲಿಸಿದ್ದಾರೆ. ಫೋಟೋ ಎಲ್ಲ ತೆಕ್ಕೊಳ್ತಾರೆ. ಇಲ್ಲಿ ಶಿವಾಜಿ ಮಹಾರಾಜರು. ನೋಡಿ, ಪಾರ್ಕಿಂಗಿಂದ ಬಂದು ದೇವಸ್ಥಾನಕ್ಕೆ ಎದುರುಗಡೆ ಹೋಗುವಂಥದ್ದು. ಈ ಕಡೆ ಆ ಕಡೆ ಎರಡು ಕಡೆಯಿಂದನೂ ಬರ್ತಾವ್ರೆ.
ಅವರು ಮಾಡದೇ ಇರುವಂಥ ಪವಾಡಗಳೆಲ್ಲ ತುಂಬ ಪವಾಡಗಳನ್ನು ಮಾಡಿದ್ದಾರೆ ಅಕ್ಕಲಕೋಟೆನಲ್ಲಿ. ಒಂದೊಂದೇ ಹೇಳ್ತಾ ಹೋದ್ರೆ ತುಂಬ ಟೈಮ್ ಆಗುತ್ತೆ. ಸುಮ್ಮನೆ ಒಂದು ಎರಡು ಪವಾಡಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಅಕ್ಕಲಕೋಟೆನಲ್ಲಿ ನೀರಿಗೆ ಸಮಸ್ಯೆ ಇರತ್ತಂತೆ. ಅವಾಗ ಬರಗಾಲದ ಸಮಯ, ಒಂದೇ ಒಂದು ಬಾವಿ ಇರತ್ತಂತೆ. ಆ ಬಾವಿನಲ್ಲಿ ನೀರು ಉಪ್ಪು ನೀರು. ಸೊ ಆಗ ಏನೋ ಹಿಂಗೆ ಮಾತು ಬರತ್ತೆ, ನೀವು ಒಬ್ರು ಸ್ವಾಮೀಜಿಯಾಗಿ ಏನು ಮಾಡಿದ್ದೀರಾ, ಇಲ್ಲಿ ನೀರಿಗಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಸರಿಯಾಗಿ, ಏನಾದರೂ ನೀವು ಪವಾಡ ಮಾಡ್ಬೋದಲ್ವಾ, ಆ ಉಪ್ಪು ನೀರು ಬಾವಿ ಇದೆ, ಉಪ್ಪು ನೀರು ನಮ್ಮ ಕೈಲೆಲ್ಲ ಕುಡಿಯೋಕ್ಕಾಗಲ್ಲ ಅಂದಾಗ ಹೋಗಿ ಆ ಬಾವಿಗೆ ಏನು ಮಾಡ್ತಾರೆ ಅವರು, ಆ ಉಪ್ಪು ನೀರು ಬಾವಿ ಏನಿರತ್ತೆ ಕೊನೆಗೆ ಅಲ್ಲೋಗಿ ಮೂತ್ರ ವಿಸರ್ಜನೆ ಮಾಡ್ಬಿಡ್ತಾರೆ. ಅದಕ್ಕೆ ಎಲ್ಲ ಬೈಕೊಂತಾರೆ, ನೀವು ಬಂದು ಕುಡಿಯೋಕೆ ನೀರಿದ್ದಂಥ ಒಂದು ಬಾವಿನ ಹಾಳು ಮಾಡಿದ್ರಿ ಅಂತ ಹೇಳಿ, ಇವಾಗ ಹೋಗಿ ಕುಡೀರಿ ನೀರನ್ನ ಅಂತ ಹೇಳ್ತಾರೆ. ಅದು ಸಿಹಿ ನೀರಾಗತ್ತೆ. ಆ ಬಾವಿ ಕೂಡ ಇವತ್ತಿಗೂ ಇದೆ. ಇನ್ನು ನಾನು ತುಂಬ ವರ್ಷಗಳಲ್ಲಿ ನಾನು ಹೋಗಿ ನೋಡಿದ್ದೆ, ಬಟ್ ನಮಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ. ಹಾಗೆ ಒಬ್ಬ ಸೇಟು ಏನು ಮಾಡ್ತಾನೆ, ಬೈಕೊಂತಾನೆ ಮನ್ಸಲ್ಲೇನೆ ಇವ್ರಿಗೆ. ಇವ್ರು ಯಾವಾಗ್ಲೂ ಒಂದು ಕಚ್ಚೆ ಪಡೆ ಹಾಕೊಂಡು ಬಡ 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 ಅಂತ ಹೋಗೋದು, ತಿಪ್ಪೆ ಮೇಲೆ ಕೂತ್ಕೊಳ್ಳೋದು, ಈ ಥರ ಅವ್ರ ಜೀವನ. ಕೊನೆಗೆ ಅವ್ರಿಗೆ ಬೈಕೊಂತ ಇರ್ತಾನೆ, ಇವ್ರು ಏನು ನಿನಗೆ ಈ ಥರ ಅಂದರೆ ಒಂದು ಸಭ್ಯತೆ ಇಲ್ಲ, ಈ ಥರ ಓಡಾಡ್ತಾರೆ ಅಂತ ಹೇಳಿ. ಅದನ್ನ ಮನ್ಸಲ್ಲಿ ಬೈಕೊಂಡಿದ್ದನ್ನ ಕೇಳ್ತಾರೆ ಅವ್ರು, ಐ ಏನು ನನ್ಗಂಗೆ ಬೈಕೊಂತ ಇದೆಯಾ ಅಂತ ಹೇಳಿ. ಕೊನೆಗೆ ಅವನು ಅವರ ಶಕ್ತಿ ನೋಡಿ ಅವರಿಗೆ ಡಿಸೈಪಲ್ ಆಗ್ಬಿಡ್ತಾನೆ, ಅನುಯಾಯಿ ಆಗ್ಬಿಡ್ತಾನೆ. ಕೊನೆಗೆ ಅವನು ಮಕ್ಳಿರತ್ತೆ, ಹೆಂಡತಿ ಇರ್ತಾರೆ, ಹೇಳ್ತಾರೆ ನೀನು ನನ್ನ ಜೊತೆ ಬರೋಕ್ಕಾಗಲ್ಲ, ನಿನ್ನ ಜೊತೆ ಬರಬೇಡ, ಹೋಗು ನೀನು ಅಂತ ಹೇಳಿ. ಇವ್ರು ಬೆಟ್ಟದ ಮೇಲೆ ಹೋದ್ರೆ ಬೆಟ್ಟದ ಮೇಲೆ ಕೂತ್ಕೊಳ್ಳೋದು, ತಿಪ್ಪೆ ಮೇಲೆ ಹೋದ್ರೆ ಇವನು ತಿಪ್ಪೆ ಹತ್ರ ಕೂತ್ಕೊಳ್ಳೋದು. ನೋಡಿ, ಅಲ್ಲಿಂದ ದೇವಸ್ಥಾನದ ಒಳಗಡೆಯಿಂದ ಬಂದ್ರೆ ಒಳಗಡೆ ಅವ್ರ ದರ್ಶನ. ಬಹಳ ವರ್ಷ ಆದ್ಮೇಲೆ ಹೆಂಡತಿ ಬರ್ತಾಳೆ ಕರ್ಕೊಂಡು ಹೋಗ್ಲಿಕ್ಕೆ ಅವನ್ನ. ಹೆಂಡತಿಗೆ ಬೈದು ಓಡಿಸ್ಬಿಡ್ತಾನೆ, ಕಲ್ಲೊಡ್ದು ಓಡಿಸ್ತಾನೆ, ನಾನು ಬರಲ್ಲ ಹೋಗು ಅಂತ ಹೇಳಿ. ಆಮೇಲೆ ಇವರೇ ಹೇಳಿ ಬುದ್ಧಿ ಹೇಳಿ ಕಳಿಸ್ತಾರೆ. ಕಳಿಸ್ಬಿಟ್ಟು ಏನ್ ಮಾಡ್ತಾರೆ, ಒಂದು ಹಾವು ಹೋಗ್ತಾ ಇರತ್ತೆ, ಹಾವನ್ನ ಹಿಡಿದು ಒಂದು ಚೀಲದಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ, ನೀನು ಮನೆಗೆ ತಗೊಂಡೋಗಿ ತೆಗೆದು ನೋಡು ಅಂತ. ಈ ಕಡೆ ಬಂದ್ರೆ ಇಲ್ಲಿ ಅವರು ಉಪಯೋಗಿಸ್ತಾ ಅಂತ ಹಾಸಿಗೆ ಮತ್ತೆ ಪಾದಕೆ ಎರಡೂ ಇದೆ ನೋಡು ಅಂತ ಹೇಳಿ. ಅಂದ್ರೆ ಅವ್ನು ನನ್ಗೆ ಇಷ್ಟು ವರ್ಷ ಸೇವೆ ಮಾಡ್ದ, ಅವ್ನಿಗೆ ಏನಾದ್ರೂ ಒಂದು ಅನುಕೂಲ ಮಾಡ್ಬೇಕು ಅಂತ ಹೇಳಿ, ಅಂದ್ರೆ ಅದನ್ನ ಚಿನ್ನದ ಇದನ್ ತರ ಮಾಡಿರ್ತಾನೆ, ಚಿನ್ನದ ರಾಡ್ ತರ ಮಾಡಿರ್ತಾರಂತೆ ಅದನ್ನ. ಕೊನೆಗೆ ಅವನು ಮನೆಗೆ ತಗೊಂಡು ಹೋಗ್ತಾನೆ, ಹೆಂಡತಿಗೆ ಹೇಳ್ತಾನೆ, ಗುರುಗಳು ಹೇಳಿದ್ದಾರೆ ನಾಳೆ ಬೆಳಗ್ಗೆವರೆಗೂ ತೆಗಿಬಾರ್ದಂತ ಇದು ಅಂತ ಹೇಳಿ. ಅವಳು ಅಷ್ಟೊತ್ತಿಗೆ ಆತ್ರ ಹೆಂಗಸರುಗಳಿಗೆ ತೆಗಿತಾಳೆ, ಅದು ಹಾವಾಗಿ ಹೊರಟೋಗತ್ತೆ. ಈ ತರ ನೂರಾರು ಕತೆಗಳಿದೆ ಅಕ್ಕಲಕೋಟೆ ಸ್ವಾಮಿ ಸಮರ್ಥರು. ಬನ್ನಿ, ನಿಮಗೆ ಸೋಲಾಪುರ್ ಡಿಸ್ಟ್ರಿಕ್ಟ್ ಬರತ್ತೆ, ಕಲಬುರ್ಗಿಯಿಂದ ತುಂಬ ಹತ್ರ ಆಗತ್ತೆ. ಕಲಬುರ್ಗಿಯಿಂದ ನನ್ನ ಪ್ರಕಾರ ಇವತ್ತೆಲ್ಲ ಒಂದು 2 ಅವರ್ಸ್ ಜರ್ನಿ ಆಗ್ಬೋದು, 2-2.5 hours journey ಆಗ್ಬೋದು. ಸೊ ಇದು ಬನ್ನಿ ದೇವಸ್ಥಾನ ದರ್ಶನ ಎಲ್ಲ ಹಾಗೆ ನಿಮ್ಮ ಕತೆ ಹೇಳ್ತಾ ದೇವಸ್ಥಾನ ದರ್ಶನ ಎಲ್ಲ ಮಾಡಿಸ್ತಾ 3D art ಥರ ಮಾಡಿದ್ದಾರೆ.
ಸೊ ಇದು ಎಕ್ಸಿಟ್. ಯಾ, ಅಲ್ಲಿಂದ ಎಂಟ್ರಿ, ಇಲ್ಲಿಂದ ಎಕ್ಸಿಟ್. ನೋಡಿ, ಇಲ್ಲಿ ದರ್ಶನ ಮಾಡ್ಕೊಂಡು ಆಚೆ ಬರ್ತೀವಿ. ದರ್ಶನಕ್ಕೆ ಇಲ್ಲಿ ಒಳಗಡೆ ಹೋಗಿರ್ತೀವಿ. ಇಲ್ಲಿ ತೋರಿಸ್ತೀನಿ ಇದು ನೋಡಿ, ಅಲ್ಲಿ ನಾವು ಇವಾಗ ಎಕ್ಸಿಟ್ ಆಗಿದ್ದು, ಮತ್ತೆ ಇಲ್ಲಿ ಎಂಟ್ರಿ ತಗೊಂಡಿದ್ದು.